ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯವನ್ನು ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಮೂವತ್ತೇಳನೇ ಅಧ್ಯಾಯ ಮೂರನೇ ವಚನ. ನೀನು ಯೆಹೋವನಲ್ಲಿ ಭರವಸೆ ಬಿಟ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ದೀರ್ಘಕಾಲ ಬದುಕುವಿ, ಭೂಮಿಯ ಅನೇಕ ಫಲಗಳನ್ನು ಅನುಭವಿಸುವಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ನಾವು ನೀವು ದೇವರಲ್ಲಿ ಭರವಸೆ ಇಟ್ಟು ಇಡುವುದಾದರೆ ಆತನು ಎಲ್ಲ ಕಾರ್ಯಗಳಲ್ಲಿ ನಮಗೆ ಸಫಲಪಡಿಸುವಂತ ದೇವರು ಮತ್ತು ಭೂಮಿಯ ಮೇಲೆ ಅನೇಕ ಫಲಗಳನ್ನು ನಾವು ಅನುಭವಿಸುವಂತರಾಗಿದ್ದು ಪ್ರಿಯರೇ. ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ನಮಗೆ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾವು ನೀವು ಯೆಹೋವ ದೇವರ ಮೇಲೆ ಭರವಸೆ ಇಡು ಇಡುವಂತರಾಗಿರ್ಬೇಕು ಪ್ರಿಯರೇ. ಒಳ್ಳೆ ಕಾರ್ಯಗಳನ್ನು ಮಾಡುವಂತರಾಗಿರ್ಬೇಕು ಪ್ರಿಯರೇ. ದೀರ್ಘಕಾಲ ಬದುಕುವರಾಗಿರ್ತೀವಿ ಪ್ರಿಯರೇ. ನಾವು ಭೂಮಿ ಮೇಲೆ ಜೀವಿಸುವಾಗ ಪ್ರಿಯರೇ, ನಾವು ಎಲ್ಲ ಕೆಲಸ ಕಾರ್ಯದಲ್ಲಿ ಯಾವ್ದಾರ ಕೆಲಸಗಳಲ್ಲಿ ಮಾಡ್ತಾ ಇರ್ತೀವೋ ಆ ಕೆಲಸ ಕಾರ್ಯ ವಿಷಯದಲ್ಲಿ ನಾವು ದೇವ್ರ ಮೇಲೆ ಭರವಸೆ ಇಡಬೇಕು. ನಾ ಕೆಲಸ ಮಾಡ್ದೆ ತಂದಿ, ಇದನ್ನ ನಾನು ಸಫಲಪಡಿಸು, ನಾನು ಭರವಸೆ ಇಟ್ಟಿದ್ದೇನೆ ತಂದೆ, ನನ್ನ ಕಾರ್ಯಗಳು ಮಾಡುವಂತ ದೇವರು, ನಮ್ಮ ಕುಟುಂಬದಲ್ಲಿ ನನ್ನ ಸಹಾಯ ಮಾಡುವಂತ ದೇವರು, ನನ್ನ ಕಷ್ಟದಿಂದ ಬಿಡುಗಡೆ ಕೊಡುವಂತ ದೇವರು, ನಮ್ಮ ಸಮಸ್ಯೆಯಿಂದ ಬಿಡುಗಡೆ ಕೊಡುವಂತ ದೇವರು ಅಂತ ಹೇಳಿ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಡುವಂತರಾಗಿರ್ಬೇಕು ಪ್ರಿಯರೇ. ನಾವು ಆತನಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಬಾಳುವುದಾದರೆ ದೇವ್ರು ನಮ್ಮ ಎಲ್ಲಾ ಕಾಲ ಕಾರ್ಯಗಳಲ್ಲಿ ಆತನು ನಮ್ಮನ್ನು ದೀರ್ಘಕಾಲ ಕೊಡುವಂತ ದೇವರು. ಹಾಲೆಲೂಯ. ನಾವು ಒಳ್ಳೆ ಕಾರ್ಯಗಳನ್ನು ಮಾಡಿದರೆ ಅನೇಕ ದಿವಸದಿಂದ ನಾವು ಜೀವಿಸುವಕ್ಕೆ ಸಹಾಯ ಮಾಡುವಂತ ದೇವ್ರು ಪ್ರಿಯರೇ. ನಾವು ಎಲ್ಲ ಕೆಟ್ಟ ಕಾರ್ಯಗಳನ್ನು ಬಿಟ್ಟು ನಾವು ದೇವ್ರ ಮೇಲೆ ಭರವಸೆ ಇಟ್ಟು ನಮ್ಮ ಜೀವಿತದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡುವ ಮಾಡುವಾಗ ನಾ ಎಲ್ಲಾ ನಮ್ಮ ಜೀವಿತದಲ್ಲಿ ದೇವರು ದೀರ್ಘಕಾಲ ನೀವು ಬದುಕುರಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ಭೂಮಿಯ ಅನೇಕ ಫಲಗಳನ್ನು ಅನುಭವಿಸುವಿರಿ. ಭೂಮಿಯ ಮೇಲೆ ಮೇಲಿರುವಂತ ಅನೇಕ ಫಲಗಳನ್ನು ನಾವು ಅನುಭವಿಸುವಂತರಾಗಿರ್ತೀವಿ ಪ್ರಿಯರೇ. ಅದು ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನ ಪ್ರತಿಯೊಂದು ವಿಷಯದಲ್ಲಿ ನಾವು ಆತನ ಚಿತ್ತಾನುಸಾರವಾಗಿ ನಡೆಯುವುದಾದರೆ ಆತ ನಮಗೆ ಎಲ್ಲಾ ವಿಷಯದಲ್ಲಿ ಆತನು ಒಳ್ಳೆ ಫಲಗಳನ್ನು ಬೆಳೆದು ಯಾವ ರೀತಿಯಾಗಿ ಸಮೃದ್ಧಿಯಾಗಿರುತ್ತೋ ಆ ರೀತಿಯಾಗಿ ನಾವು ಭೂಮಿಯಲ್ಲಿ ಎಲ್ಲಾ ಅನೇಕ ಫಲಗಳಲ್ಲಿ ನಾವು ಒಳ್ಳೆಯದನ್ನೇ ಮಾಡುವುದಾದರೆ ಆತ ನಮ್ಮ ಫಲಗಳನ್ನು ಎಲ್ಲಾ ವಿಷಯದಲ್ಲಿ ನಮ್ಮನ್ನು ಅನುಭವಿಸುವಂತೆ ಆತ ನಮಗೆ ಸಹಾಯ ಮಾಡುವಂತ ದೇವ್ರ ಪ್ರಿಯರೇ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ದೇವ್ರ ಮೇಲೆ ನೀವು ನಾವು ನೀವು ನಂಬಿಕೆ ವಿಶ್ವಾಸ ಇಟ್ಟು ನಾವೆಲ್ಲ ಒಳ್ಳೆ ಕಾರ್ಯಗಳನ್ನು ಮಾಡುವುದಾದರೆ ದೇವರು ನಮ್ಮ ಕುಟುಂಬದ ಎಲ್ಲ ದೀರ್ಘಕಾಲವಾಗಿ ನಮ್ಮನ್ನು ಬದುಕುವಂತೆ ಆತ ನಮಗೆ ಸಹಾಯ ಮಾಡಿ ನಾವು ಭೂಮಿಯಲ್ಲಿ ಇರುವವರೆಗೂ ಎಲ್ಲ ಒಳ್ಳೆಯ ಫಲಂತೆ ನಾವು ಅನುಭವಿಸುವಂತರಾಗಿರ್ತೀವಿ ಪ್ರಿಯರೇ. ಯಾವುದು ಕೆಟ್ಟ ಸಂಕಟಗಳು, ಕೆಟ್ಟ ನಮಗೆ ರೋಗಗಳು, ಕೆಟ್ಟ ಒಂದು ಆಲೋಚನೆಗಳು ನಮ್ಮ ಜೀವಿತದಲ್ಲಿ ಬರೋದಿಲ್ಲ ಪ್ರಿಯರೇ. ಯಾಕಂದ್ರೆ ದೇವರ ದೃಷ್ಟಿಯಲ್ಲಿ ನಾವು ಒಳ್ಳೆ ಕಾರ್ಯಗಳನ್ನು ಮಾಡುವುದಾದರೆ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನಮ್ಮ ಎಲ್ಲಾ ವಿಷಯದಲ್ಲಿ ನಾವು ಅನೇಕ ಫಲಗಳನ್ನು ನಾವು ಜೀವಿಸುವಂತೆ ಆತನು ಮಾಡುವಾಗ ಅಂತ ದೇವರ ಆತನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಈ ನೂತನ ವರ್ಷದಲ್ಲಿ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಡಬೇಕು. ಆತನ ದೃಷ್ಟಿಯಲ್ಲಿ ನಾವು ಒಳ್ಳೆ ಕಾರ್ಯಗಳನ್ನು ಮಾಡುವಂತರಾಗಿರ್ಬೇಕು. ದೇವ್ರು ನಮ್ಗೆ ಎಲ್ಲಾ ವಿಷಯದಲ್ಲಿ ಆತ ನಮ್ಗೆ ದೀರ್ಘ ಆಯುಷ್ ಕಾಲವನ್ನು ಕೊಟ್ಟು ನಮ್ಗೆ ನಡೆ ನಡೆಸುವಂತ ದೇವರ ಆತನು ಮತ್ತು ಭೂಮಿಯ ಮೇಲೆ ನಾವು ಅನೇಕ ಫಲಗಳನ್ನು ನಾವು ಅನುಭವಿಸುವಂತೆ ದೇವರು ನಮ್ಗೆ ಸಹಾಯ ಮಾಡುವಂತ ದೇವರ ಆತನ ಎಂಬುದಾಗಿ ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮರೀತಿಯಾಗಿ ರಿಸೀವ್ ಮಾಡಿಕೊಂಡು ತಂದೆ ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಅವರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸಿ ಆಶ್ವಾಸ ಬಲಪಡಿಸ್ರಿ ಪ್ರಭಾ.
ಮಮ್ಮಿ ಪ್ರೇಯರ್ ಐತಿಗೆ
ತಂದೆ ದೇವರೇ, ನಾವು ಒಳ್ಳೆ ನಿನ್ನ ಮೇಲೆ ಭರವಸೆ ಇಡುವುದಾದರೆ ತಂದೆ, ನಾವು ಒಳ್ಳೆ ಕಾರ್ಯಗಳನ್ನು ಮಾಡುವುದಾದರೆ ತಂದೆ, ಈ ಭೂಮಿಯ ಮೇಲೆ ನಮ್ಗೆ ಅಧಿಕವಾಗಿ ನಮ್ಗೆ ಒಳ್ಳೆ ನಮ್ ನಡೆಯುವಂತೆ ನಮ್ಗೆ ಸಹಾಯ ಮಾಡುವಂತ ದೇವ್ರು ನೀವಾಗಿದೆ ಅಂತ ಹೇಳಿ ನೀವು ವಾಗ್ದಾನ ಮಾಡ್ರಿ ಪ್ರಭಾ. ಮತ್ತೆ ಅನೇಕ ಫಲಗಳನ್ನು ನಾವು ಅನುಭವಿಸುವಂತೆ ತಂದೆ ನೀವು ನಮ್ಗೆ ವಾಗ್ದಾನ ಮಾಡ್ರಿ ತಂದೆ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರು ಕುಟುಂಬದಲ್ಲಿ ತಂದೆ ಅವ್ರ ಮಿನ್ ಅವರು ನಿನ್ ಮೇಲೆ ಭರವಸೆ ಇಟ್ಟು ಅವರು ಒಳ್ಳೆ ಕಾರ್ಯಗಳನ್ನು ಮಾಡುವಾಗ ತಂದೆ ವಾಗ್ದಾನ ಅವ್ರ ಕುಟುಂಬದಲ್ಲಿ ನೆರವೇರಿಸ್ರಿ ಪ್ರಭಾ. ಅವ್ರ ಕುಟುಂಬದಲ್ಲಿ ಇದ್ದಂತ ಪ್ರತಿಯೊಂದು ಕಷ್ಟಗಳು, ಸಂಕಟಗಳು, ಯಾವುದೇ ಚಿಂತನೆಯಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಅವ್ರು ಜೀವಿಸುವಾಗ ತಂದೆ ಅವ್ರಿಗೆ ಈ ವಾಗ್ದಾನ ಮೂಲಕವಾಗಿ ಎಲ್ಲಾ ರೀತಿಯಾಗಿ ಸಫಲಪಡಿಸ್ರಿ ಪ್ರಭಾ. ಅವ್ರು ಒಳ್ಳೆ ಅನುಭವಿಸುವಂತೆ ಸಹಾಯ ಮಾಡ್ರಿ ತಂದೆ. ಒಳ್ಳೆ ಅನೇಕ ಫಲಗಳನ್ನು ನೀವು ಅನುಭವಿಸುವಂತೆ ಸಹಾಯ ಮಾಡ್ರಿ ತಂದೆ. ಈ ವಾಗ್ದಾನ ಮೂಲಕವಾಗಿ ಒಂದೊಂದು ಕುಟುಂಬದಲ್ಲಿ ತಂದೆ ನೀವೇ ಆಶಿಸಿ ಬಲಪಡಿಸ್ಬೇಕಂತೇಳಿ ನಜರೇತ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.
Audio Jungle.